ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಇವತ್ತು ಗೋಕಾಕ್ ತಾಲೂಕಿನ ಮೂರು ಘಟಾನುಘಟಿ ರಾಜಕಾರಣಿಗಳ ಸುದ್ದಿ ತೆಗೆದುಕೊಂಡು ಬಂದಿದ್ದೀನಿ. ಆ ರಾಜಕಾರಣಿಗಳ ಸುದ್ದಿ ಏನಂದರೆ, ಇವತ್ತು ಅವರ ಜನ್ಮ ದಿನಾಚರಣೆ. ಮೂರು, ಒಬ್ಬರು ಪಾರ್ಲಿಮೆಂಟ್ ಮೆಂಬರ್ ಇದ್ದರೆ, ಒಬ್ಬರು ಶಾಸಕರಿದ್ದಾರೆ, ಮತ್ತೊಬ್ಬರು ಶಾಸಕರಿದ್ದಾರೆ. ಇಬ್ಬರು ಸಹೋದರರು ಶಾಸಕರು, ಒಬ್ಬರು ಪಾರ್ಲಿಮೆಂಟ್ ಸದಸ್ಯರು. ಈಗ ಪಾರ್ಲಿಮೆಂಟ್ ಸದಸ್ಯರ ಬಗ್ಗೆ ಒಂದು ಸ್ವಲ್ಪ ಸುದ್ದಿ ಹೇಳ್ಕೊಂಬರ್ತೀನಿ. ಯಾಕೆಂದರೆ ಕಲ್ಲೊಳ್ಳಿ ಗ್ರಾಮದಲ್ಲಿ ಕಟ್ಟಿಗೆ ಒಲೆ ಮೇಲೆ ಚಹಾದ ಅಂಗಡಿ ಇತ್ತು ಈರಣ್ಣ ಕಡಾಡಿ ಅವ್ರದ್ದು. ಎಲ್ಲರಿಗೂ ಗೊತ್ತಿರ್ಬೋದು. ಆ ಚಹಾದ ಅಂಗಡಿಯಲ್ಲಿ ನಾವು ಅನೇಕ ಬಾರಿ ಚಹಾ ಮತ್ತು ಭಜಿ ತಿಂದಿದ್ದೇವೆ. ಒಂದು ಸಣ್ಣ ಪ್ರಮಾಣದ ಅಂಗಡಿ, ಸ್ವತಃ ಅಲ್ಲಿ ಕಟ್ಟಿಗೆ ಸುಟ್ಟು ಒಲೆ ಮೇಲೆ ಅಲ್ಲಿ ಅಡಿಗೆ ಮ ಚಹಾ ಫರಾಳ ಮತ್ತು ದೋಸೆ, ಉತ್ತಪ್ಪ, ಪೂರಿ ಭಾಜಿಗಳನ್ನ ತಯಾರು ಮಾಡ್ತಿದ್ರು ಆವಾಗಿನ ಹಳೆ ಕಾಲದಲ್ಲಿ. ಅಂಥ ಸಾಮಾನ್ಯ ಕುಟುಂಬದಿಂದ ಬಂದಂಥ ವ್ಯಕ್ತಿ ಏನಾದರೂ ಗೊತ್ತಾ, ಹೋರಾಟದ ಮುಖಾಂತರ ಅವರು ಜಿಲ್ಲಾ ಪಂಚಾಯತ್ ಸದಸ್ಯರಾದರು. ಜಿಲ್ಲಾ ಪಂಚಾಯತ್ ಸದಸ್ಯರಾದ ಮೇಲೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದರು. ಅಧ್ಯಕ್ಷರಾದ ಮೇಲೆ ಎನ್ ಟಿ ಟಿ ಎಫ್ದು ಅಧ್ಯಕ್ಷರಾದರು, ಕ್ಯಾಬಿನೆಟ್ ದರ್ಜೆ. ಬೆಳಗಾವಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಸ್ಥಾನವೂ ಸಹಿತ ಅವರಿಗೆ ಸಂಪುಟ ದರ್ಜೆಯ ಸ್ಥಾನಮಾನ ಹೊಂದಿದಂಥ ಒಂದು ಹುದ್ದೆ ಲಭಿಸಿತು. ರೈತ ಮೋರ್ಚಾದ ಬಿ ಜೆ ಪಿಯ ರಾಜ್ಯದ ಅಧ್ಯಕ್ಷರಾಗಿ ಆಯ್ಕೆಯಾದರು. ಅವರ ಗಣನೀಯವಾದ ಸೇವೆ ಪರಿಗಣಿಸಿ ಕರ್ನಾಟಕ ಬಿ ಜೆ ಪಿ ಮತ್ತು Delhi B J P high command ಅವರನ್ನು ರಾಜ್ಯಸಭೆಗೆ ಸದಸ್ಯತ್ವ ಹೊಂದಲಿಕ್ಕೆ ಆದೇಶ ಮಾಡಲಾಯಿತು. ಈ ರೀತಿ ಒಂದು ಸಮಾಜ ಸೇವೆಯಲ್ಲಿ ತಲ್ಲೀನರಾಗಿ ಅನೇಕ ಜನಪರ ಕಾರ್ಯಕ್ರಮದಲ್ಲಿ ಈಗ ಈರಣ್ಣ ಕಡಾಡಿಯವರು ಮಹತ್ತರ ಸಾಧನೆ ಗೋಕಾಕ್ ತಾಲೂಕಿಗೆ ಮಾಡಬೇಕಾಗಿದೆ. ಅವರ ಮೇಲೆ ಅವರ ಮುಂದೆ ಅನೇಕ ಸವಾಲುಗಳಿವೆ. ಯಾಕೆಂದರೆ ಗೋಕಾಕಕ್ಕೆ ಒಂದು ಕೇಂದ್ರೀಯ ವಿದ್ಯಾಲಯ ಇಲ್ಲ. ಆ ಕೇಂದ್ರೀಯ ವಿದ್ಯಾಲಯ ಮಾಡಲಿಕ್ಕೆ ಪರಿಶ್ರಮ ಪಡಬೇಕು ಈರಣ್ಣ ಕಡಾಡಿಯವರು. ನಾವು ಅವರಿಗೆ ಮುಖತಃ ಭೇಟಿಯಾದಾಗ ದೂರವಾಣಿ ಮುಖಾಂತರ ಸಹಿತ ಅವರಿಗೆ ನಾವು ತಿಳಿಸಿದ್ದೀವಿ, ಅವರು ಅದನ್ನು ಒಪ್ಕೊಂಡಿದ್ದಾರೆ. ಅದೇ ರೀತಿ ಒಂದು ರಸಗೊಬ್ಬರ ಮಂತ್ರಿಗಳು ಕರ್ನಾಟಕದಲ್ಲಿದ್ದಾರೆ, ಡಿ ವಿ ಸದಾನಂದ ಗೌಡರು. ಆ ರಸಗೊಬ್ಬರ ಮಂತ್ರಿಯ ಮೇಲೆ ಪ್ರಭಾವ ಬೀರಿ ಒಂದು ಗೋಕಾಕ್ ತಾಲೂಕಿಗೆ ಒಂದು ರಸಗೊಬ್ಬರ ಕಾರ್ಖಾನೆ ಆಗುವಲ್ಲಿ ಪರಿಶ್ರಮ ಮಾಡಬೇಕು. ಈರಣ್ಣ ಕಡಾಡಿಯವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ನೂರು ವರ್ಷ ಕಾಲ ಬಾಳಿ ಸುಖ ಸಮೃದ್ಧಿಯ ಜೀವನ ಸಾಗಿಸಿ ಸಾರ್ವಜನಿಕರ ಸೇವೆಗೆ, ಸಾರ್ವಜನಿಕರ ಮನವಿಗೆ, ಅವರ ದುಃಖಕ್ಕೆ ಸ್ಪಂದಿಸಿ ಆವಾಗ ನೀವು ಇನ್ನೂ ಹೆಚ್ಚು ಸಂತೋಷದಿಂದ ಬಾಳಲಿಕ್ಕೆ ಸಹಕಾರ ಆಗುತ್ತೆ. ಈರಣ್ಣ ಕಡಾಡಿಯವರಿಗೆ ಶುಭಾಶಯದೊಂದಿಗೆ ಎರಡನೇ ಸುದ್ದಿ ಬರ್ತೀನಿ. The Balachandra Jarkiholi. Balachandra Jarkiholi ಅಂದರೆ ಕರ್ನಾಟಕದಲ್ಲಿ ಎಲ್ಲರಿಗೂ ಪ್ರೀತಿ, ಒಂದು ಗೌರವ. ಯಾಕೆ ಸಹಾಯ ಮಾಡ್ತಾರೆ, ಸ್ಪಂದಿಸ್ತಾರೆ, ಪ್ರತಿಯೊಬ್ಬರ ಸುಖ ದುಃಖದಲ್ಲಿ ಭಾಗಿಯಾಗ್ತಾರೆ. ಅವರು ಅಬಕಾರಿ ಗುತ್ತಿಗೆಯಿಂದ ಬಂದವರು ಸಹಕಾರಿ ಶುಗರ್ ಫ್ಯಾಕ್ಟರಿ ಪ್ರಭಾ ಶುಗರ್ದಿಂದ ಪ್ರವೇಶ ಮಾಡಿ ಸತೀಶ್ ಜಾರಕಿಹೊಳಿ ಅವರ ನಿರ್ದೇಶನದ ಮೇರೆಗೆ ಅವರು ಕ್ಯಾಬಿನೆಟ್ ದರ್ಜೆಯ ಸಚಿವರಾದರು. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಲ್ಲಿ ಗಣನೀಯವಾದ ಸೇವೆ ಮಾಡಿ ಬಡ ಮಕ್ಕಳಿಗೆ ಇವತ್ತು ಗೋಕಾಕ್ ತಾಲೂಕಿಗೆ ಒಂದು ಎಂಟರಿಂದ ಹತ್ತು ವಸತಿ ಶಾಲೆಗಳನ್ನು ಮಾಡಿದಂಥ ಶ್ರೇಯಸ್ಸು ಅವರಿಗೆ ಸಲ್ಲುತ್ತೆ. ಕೊರೋನಾದಲ್ಲಿಯೂ ಸಹಿತ ಅವರು ಯಾವ ರೀತಿ ಪರಿಶ್ರಮ ಪಡ್ತಾ ಇದ್ದಾರೆ ಅದೆಲ್ಲ ನಿಮಗೆ ಗೊತ್ತಿರುವ ವಿಷಯ. ಯಾಕೆಂದರೆ ಆಕ್ಸಿಜನ್ಗಳನ್ನು ಕೆ ಎಮ್ ಎಫ್ನಿಂದ ತರಿಸಿಕೊಟ್ರು, ಸ್ವತಃ ತಮ್ಮ ಖರ್ಚಿನಿಂದ. ಅಲ್ಲಿ ಅವರ ಆಪ್ತ ಸಹಾಯಕ ನಾಗಪ್ಪ ಅವ್ರದ್ದು ಸಹಿತ ಬ ಹುಟ್ಟಹಬ್ಬ ಇದೆ. ನೋಡಿ, ಗುರುಂದು ಹುಟ್ಟಹಬ್ಬಿದ್ರೆ ಶಿಷ್ಯಂದು ಹುಟ್ಟಹಬ್ಬಿದೆ. ಇವೆಲ್ಲ ರೀತಿಯ ಹುಟ್ಟಹಬ್ಬ ಇವತ್ತು ಗೋಕಾಕ್ ತಾಲೂಕಿನ ಒಂದು ಕಣ್ಮಣಿಗಳಿದ್ದಾರೆ. ಅನೇಕ ರೈತ ಸಂಘದ ಹೋರಾಟಗಾರರು ಇವತ್ತು ಜನ್ಮ ದಿನಾಚರಣೆ ಇದೆ. ಗಣಪತಿ ಇಳಗೇರ ಅರಬಾವಿ ಕ್ಷೇತ್ರದ ರೈತ ನಾಯಕ ಅವ್ರದ್ದು ಇವತ್ತಿದೆ, ಭರಮಣ್ಣವ್ರದ್ದು ಇವತ್ತಿದೆ, ಬಿ ಜೆ ಪಿ ತಾಲೂಕಾ ಅಧ್ಯಕ್ಷರದು, ಅನೇಕ ರೀತಿಯ ಗಣ್ಯಮಾನ್ಯರ ಒಂದು ಜನ್ಮ ದಿನಾಚರಣೆ ಇವತ್ತಿದೆ. ಅವ್ರಿಗೆಲ್ಲರಿಗೂ ಶುಭಾಶಯ ಕೋರುತ್ತಾ ಅವರು ಗೋಕಾಕ್ ತಾಲೂಕಿಗೆ ಒಳ್ಳೆಯ ಕಾರ್ಯ ಮಾಡಬೇಕು. ಇನ್ನು ಮೂರನೇ ಸುದ್ದಿಗೆ ಬರ್ತೀನಿ. ಜಾರಕಿಹೊಳಿ ಮನೆತನದ ಒಂದು ಚುಕ್ಕಾಣಿ ಹಿಡಿದಂಥ ಐವತ್ತೊಂಬತ್ತು ವರ್ಷಕ್ಕೆ ಕಾಲಿಟ್ಟು ಅವರ ಐವತ್ತೊಂಬತ್ತನೇ ವರ್ಷದ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡ್ಕೋತಾ ಇದ್ದಾರೆ. ಅರವತ್ತೆರಡು ವಯಸ್ಸು ಬಂದ ತಕ್ಷಣ ಕರ್ನಾಟಕ ರಾಜ್ಯದಲ್ಲಿ ಒಂದು ಅಪರೂಪದ ರಾಜಕಾರಣ ಗೋಕಾಕದಿಂದ ಸಮಾಜ ಸೇವೆಯ ಮುಖಾಂತರ ಬಂದಂಥ ಸತೀಶ್ ಜಾರಕಿಹೊಳಿ ಕರ್ನಾಟಕ ರಾಜ್ಯದ ಚುಕ್ಕಾಣಿ ಹಿಡಿತಾರ. ಈ ಭವಿಷ್ಯ ಅನೇಕ ಮಹಾನ್ ವ್ಯಕ್ತಿಗಳು, ಮಹಾನ್ ಸ್ವಾಮೀಜಿಗಳು, ಅವರ ಹಿತೈಷಿಗಳು, ಅವರ ಬೆಂಬಲಿಗರು, ಅಸಂಖ್ಯಾತ ಲಕ್ಷಾಂತರ ಕಾರ್ಯಕರ್ತರು ಕರ್ನಾಟಕ ರಾಜ್ಯದ ಚುಕ್ಕಾಣಿ ಹಿಡಿಯುವಲ್ಲಿ ಸತೀಶ್ ಜಾರಕಿಹೊಳಿ ಪ್ರಮುಖ ಪಾತ್ರ ವಹಿಸಬೇಕು. ಇದು ನಮ್ಮ ಅಭಿಲಾಷೆ ಇದೆ, ಹಾರೈಕೆ ಇದೆ, ಆಶೀರ್ವಾದ ಇದೆ ಅಂತ ರಾಜ್ಯದ ಪ್ರತಿ ಜಿಲ್ಲೆ ಜಿಲ್ಲೆಯಿಂದ ಮೂಲೆ ಮೂಲೆಯಿಂದ ಅನೇಕ ಅಭಿಮಾನಿ ಕಾರ್ಯಕರ್ತರು ಅವರ ಬೆನ್ನಿಗೆ ನಿಂತಿದ್ದಾರೆ. ಅವರು ಇನ್ನು ದಾಪುಗಾಲು ಹಾಕ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈಗಾಗಲೇ ಕ್ಯಾಬಿನೆಟ್ ದರ್ಜೆ ಸಚಿವರಾಗಿ ಅನೇಕ ಅಪಾರವಾದ ಅನುಭವ ಹೊಂದಿದ್ದಾರೆ. ಸಮಾಜ ಸೇವೆ ಮುಖಾಂತರ ಅವರು ರಾಜಕೀಯ ರಹಿತ ಇದ್ದಾಗ ಸಮಾಜ ಸೇವೆ, ರಾಜಕೀಯ ಇದ್ದಾಗ ಸಹಿತ ನಮ್ಮ ಸಮಾಜ ಸೇವೆ, ತಮ್ಮ ಮಕ್ಕಳ ಜೊತೆ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ತುಂಬ ಪ್ರಚಾರಕ ಮತ್ತು ಪ್ರಚಲಿತ ಬಹಳ ಸಮೀಕ್ಷೆ ಮುಖಾಂತರ ವಿಚಾರ ಮಾಡಿದಾಗ ರಾಜ್ಯಾದ್ಯಂತ ಒಂದು ಬಹುಮುಖ ಪ್ರತಿಭೆ ಅವ್ರದ್ದಿದೆ. ಅವರು ಸಮಾಜ ಸೇವೆಯಲ್ಲಿ ಏನು ಮಾಡ್ತಾ ಇದ್ದಾರೆ, ಅವರು ಯಾವಾಗಲೂ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ಕೊಳ್ಳೋದಿಲ್ಲ. ಇದೊಂದು ವೈಶಿಷ್ಟ್ಯ. ಇವತ್ತು ಜನ್ಮ ದಿನಾಚರಣೆ, ಆದರೆ ಇವತ್ತು ಏನು ಮಾಡ್ತಾ ಇದ್ದಾರೆ ಗೊತ್ತಾ ಅವರು? ಇವತ್ತು ಮುನವಳ್ಳಿ ಸೌಂದತ್ತಿಯಲ್ಲಿ ಅವರ ಬೆಂಬಲಿಗರಾದ, ಅವರ ಅಭಿಮಾನಿಗಳಾದ ಅವಿನಾಶ್ ವೈದ್ಯ, ವಿಶ್ವಾಸ್ ವೈದ್ಯ ಹಾಗೂ ಪಂಚನಗೌಡ ದ್ಯಾಮನ್ಗೌಡರ್ ಅವರು ಬಡ ಜನರಿಗೆ ಕೊಡ್ತಕ್ಕಂಥ ಕಿಟ್ಗಳನ್ನ ವಿತರಣೆ ಮಾಡಲಿಕ್ಕೆ ಇವತ್ತು ಸವದತ್ತಿ ಮುನ್ನೋಳಿ ಯರಗಟ್ಟಿಗೆ ಪ್ರವಾಸದ ಮುಖಾಂತರ ಹೋಗಿದ್ದಾರೆ. ಬಿಡುವಿಲ್ಲದ ಶ್ರಮಜೀವಿ ಇಂಥ ಒಂದು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸತೀಶ್ ಜಾರಕಿಹೊಳಿ ಅವರ ಸಮಾಜ ಕಾರ್ಯ ಶ್ಲಾಘನೀಯ. ಅನೇಕ ಕೊರೋನಾ ಎಷ್ಟೊಂದು ವರ್ಷಗಳಿಂದ ಕಾಡ್ತಾ ಇರುವ ಕೊರೋನಾಕ್ಕೆ ಎಷ್ಟೊಂದು ಅವರು ಸಹಾಯ ಸಹಕಾರ ಮಾಡಿದ್ದಾರೆ. ಸ್ಯಾನಿಟೈಸರ್ಗಳನ್ನ ಅವರ ಸತೀಶ್ ಫೌಂಡೇಶನ್ದಿಂದ, ಸತೀಶ್ ಶುಗರ್ ಸಹಾಯದಿಂದ ಅನೇಕ ರೀತಿಯ ಸಹಾಯ ಸಹಕಾರಗಳನ್ನ ಮಾಡಿ ಈ ಕೊರೋನಾ ಹೊರದೋಡಿಸಲಿಕ್ಕೆ ಅವರು ಪಡುತ್ತಿರುವ ಶ್ರಮ ಅಪಾರ. ಇವರು ಕರ್ನಾಟಕ ರಾಜ್ಯದಲ್ಲೇ ಒಂದು ಅಪರೂಪದ ರಾಜಕಾರಣ, ಸಿಂಪಲ್ ರಾಜಕಾರಣ. ಗೋಕಾಕದಲ್ಲಿ ಹುಟ್ಟಿ ಗೋಕಾಕದಿಂದ ಇವತ್ತು ವಿಧಾನಸಭೆಯ ಚುಕ್ಕಾಣಿ ಹಿಡಿಯುವಲ್ಲಿ ಪ್ರಮುಖ ಪಾತ್ರ ವಹಿಸಲಿಕ್ಕೆ ಎಲ್ಲ ಅಸಂಖ್ಯಾತ ಕಾರ್ಯಕರ್ತರು ಅವರಿಗೆ ಮಹಾಪೌರದ ಮುಖಾಂತರ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ ಇದ್ದಾರೆ. ಕೆಲವು ಅವರ ಮೂರು ಜನರ ಕೆಲವು ಸ್ವಲ್ಪ ಸ್ವಲ್ಪ ವಿಡಿಯೋಗಳನ್ನ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಹಾಗಾದರೆ ವಿಡಿಯೋಗಳನ್ನ ನೋಡೋಕ್ಕಿಂತ ಮುಂಚಿತ ತಾವು ನಂಬರ್ ಒನ್ ಚಾನಲ್ ಫಾಲೋ ಮಾಡಿ, ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ದುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ.